ಒಂಬತ್ತು ಜಾಗಗಳನ್ನು ಟಾರ್ಗೆಟ್ ಮಾಡಿದಂಥ ರೀತಿ ಎಂಬತ್ತಕ್ಕೂ ಹೆಚ್ಚು ಉಗ್ರರನ್ನ ಕೊಂದಿರುವಂಥ ಬಗೆ, ಈ ಪ್ರಹಾರ ಎಷ್ಟರ ಮಟ್ಟಿಗಿತ್ತು ನೋಡಿ. ಕೇವಲ ಇಷ್ಟು ಮಾತ್ರ ಅಲ್ಲ, ಜೈಷ್ ಮುಖ್ಯಸ್ಥನ ಮನೆಯ ಸದಸ್ಯರು ಸರ್ವನಾಶ, ಯಾವನೂ ಕೂಡ ಬಾಕಿ ಉಳಿದಿಲ್ಲ ಅಂತ ಒಂದು ಸ್ಥಿತಿ. ಇನ್ನೊಂದು ಕಡೆಗೆ ಯಾರ್ಯಾರು ಉಗ್ರ ಮುಖಂಡರಿದ್ದಾರೆ ಅವರವರ ಮಕ್ಕಳು ಕೂಡ ಸತ್ತಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಉಗ್ರರನ್ನ ಎಷ್ಟರ ಮಟ್ಟಿಗೆ ಭಾರತ ಟಾರ್ಗೆಟ್ ಮಾಡಿ ಹೊಡಿತು, ಬನ್ನಿ ನೋಡೋಣ.
ಇಡೀ ದೇಶವೇ ಸಂಭ್ರಮದಲ್ಲಿ ಮೆಂದೇಳ್ತಿದೆ. ನರಕಾಸುರ ಸಂಹಾರ ಮಾಡಿದಂತ ಖುಷಿಯಲ್ಲಿದೆ. ಸಿಹಿ ಹಂಚಿ ಸಂಭ್ರಮಿಸ್ತಿದ್ದಾರೆ, ಕುಣಿದು ಕುಪ್ಪಳಿಸ್ತಿದ್ದಾರೆ, ಸೇನೆಯ ಯಶಸ್ಸನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
Bharat Mata ki, Bharat Mata ki, Indian Army, Indian Army.
ಸಿಂಧೂರಕ್ಕೆ ಎಂಬತ್ತಕ್ಕೂ ಹೆಚ್ಚು ಪಾಕ್ ಉಗ್ರರು ಬಲಿ. ಮುರಿಯಿತು ಎಲ್ಇಟಿ, ಜೆಇಎಂ ಸಂಘಟನೆಗಳ ಬೆನ್ನುಮೂಳೆ. ಪಾಕಿಸ್ತಾನದ ಉಗ್ರರು ಮತ್ತು ಉಗ್ರ ಸಂಘಟನೆಗಳ ಅಡಗುತಾಣಗಳು, ತರಬೇತಿ ಕೇಂದ್ರಗಳೇ ಹೇಳ ಹೆಸರಿಲ್ಲದಂತಾಗಿವೆ. ಸೇನಾ ಪಡೆಗಳ ಮಾಹಿತಿಯಂತೆ ಎಂಬತ್ತಕ್ಕೂ ಹೆಚ್ಚು ಉಗ್ರರು ತರಗೆಲೆಗಳಂತೆ ಉದುರಿ ಹೋಗಿದ್ದಾರೆ. ಬಾಂಬ್ ಸ್ಫೋಟದ ತೀವ್ರತೆ ನೋಡಿದ್ರೆ ಉಗ್ರರ ಹೆಣಗಳು ಸಿಗೋದು ಕೂಡ ಡೌಟೆ. ಈಗ ಪಾಕಿಸ್ತಾನ ಹೆಣಗಳ ಲೆಕ್ಕ ಹಾಕ್ತಾ ಕೂತಿದೆ. ಭಾರತೀಯ ಸೇನಾ ದಾಳಿ ಕುಖ್ಯಾತ ಉಗ್ರರಿಗೂ ಮರ್ಮಾಘಾತ ನೀಡಿದೆ. ಅದರಲ್ಲೂ ಜೈಷ್ ಎ ಮೊಹಮ್ಮದ್ ಉಗ್ರ ಮೌಲಾನಾ ಮಸೂದ್ ಅಜರ್ಗೆ ಕಂಡು ಕೇಳರಿಯದ ಹೊಡೆತ ಕೊಟ್ಟಿದೆ. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮುಖ್ಯಸ್ಥ ಮೌಲಾನಾ ಮಸೂದ್ ಅಜರ್ಗೆ ಮರ್ಮಾಘಾತ ನೀಡಿದೆ. ಮಸೂದ್ ಅಜರ್ ಕುಟುಂಬದ ಹತ್ತು ಮಂದಿ ಆಪರೇಷನ್ ಸಿಂಧೂರ್ಗೆ ಬಲಿಯಾಗಿದ್ದಾರೆ. ಇಷ್ಟೇ ಅಲ್ಲ, ಮಸೂದ್ ಅಜರ್ನ ನಾಲ್ವರು ಅತ್ಯಾಪ್ತರು ಕೂಡ ಭಾರತದ ಬಾಂಬ್ಗೆ ಬಲಿಯಾಗಿದ್ದಾರೆ. Operation Sindoor ವೇಳೆ ಮರ್ಕಜ್ ಸುಭಾನಲ್ಲಾದಲ್ಲಿ ಇವರಿದ್ರು ಎನ್ನಲಾಗಿದೆ. ಮರ್ಕಜ್ ಸುಭಾನಲ್ಲಾ ಪಾಕಿಸ್ತಾನದ ಬಹವಾಲ್ಪುರದಲ್ಲಿರುವ ಜೈಷ್ನ ಮುಖ್ಯ ತರಬೇತಿ ಕೇಂದ್ರ. ಬಹವಾಲ್ಪುರದಲ್ಲಿ ಜನಿಸಿರೋ ಮಸೂದ್ ಅಜರ್ ಇಲ್ಲಿನ ಮಸೀದಿಯನ್ನೇ ತನ್ನ ತರಬೇತಿ ಕೇಂದ್ರ, ಆವಾಸ ಸ್ಥಾನವನ್ನಾಗಿಯೂ ಮಾಡಿಕೊಂಡಿದ್ದ. ಪಹಲ್ಗಾಮ್ ದಾಳಿಗೂ ಈತನೇ ಮಾಸ್ಟರ್ ಮೈಂಡ್. ಮಸೂದ್ ಅಜರ್ನನ್ನ ಗುರಿಯಾಗಿಸಿಕೊಂಡು ಸೇನೆ ದಾಳಿ ಮಾಡಿ ಇಡೀ ಮಸೀದಿಯನ್ನೇ ಹೊಡೆದು ಕೆಡವಿದೆ. ಜೈಷ್ ಎ ಮೊಹಮ್ಮದ್ ಉಗ್ರ ಈ ಮೌಲಾನಾ ಮಸೂದ್ ಅಜರ್ ಅಂಥಿಂಥವನಲ್ಲ. ಇವನು ಈವರೆಗೂ ಭಾರತದ ಮೋಸ್ಟ್ ವಾಂಟೆಡ್ ಲಿಸ್ಟ್ನಲ್ಲೇ ಇದ್ದಾನೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹುಜಿ ಸಂಘಟನೆಯ ಉಗ್ರ ಚಟುವಟಿಕೆ ಹಿನ್ನೆಲೆಯಲ್ಲಿ ಮಸೂದ್ ಅಜರ್ನನ್ನ ಬಂಧಿಸಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಸೂದ್ ಸಹಚರರು ಮತ್ತು ಸಹೋದರ ವಿಮಾನ ಹೈಜಾಕ್ ಮಾಡಿದ್ರು.
ಮಸೂದ್ ಬಿಡುಗಡೆಗೆ ಬೇಡಿಕೆ ಇಟ್ಟಿದ್ರು. ಇಂಡಿಯನ್ ಏರ್ಲೈನ್ಸ್ನ ಐಸಿ ಏಟ್ ಒನ್ ಫೋರ್ ವಿಮಾನ ಹೈಜಾಕ್ ಮಾಡಿ ಕಂದಹಾರ್ಗೆ ಶಿಫ್ಟ್ ಮಾಡಲಾಗಿತ್ತು. ಪ್ರಯಾಣಿಕರ ರಕ್ಷಣೆ ಹಿನ್ನೆಲೆಯಲ್ಲಿ ಮಸೂದ್ನನ್ನ ಭಾರತ ಸರ್ಕಾರ ಬಿಡುಗಡೆ ಮಾಡಿತು. ಇದಾದ ಬಳಿಕ ಎರಡ್ ಸಾವಿರದ ಒಂದರಲ್ಲಿ ಭಾರತದ ಸಂಸತ್ ಮೇಲೆಯೇ ಉಗ್ರ ದಾಳಿ ನಡೆದಿತ್ತು. ಸಂಸತ್ ಮೇಲಿನ ದಾಳಿಯ ರೂವಾರಿಯೇ ಈ ಮಸೂದ್ ಅಜರ್. ಇದಾದ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಪಠಾನ್ಕೋಟ್ ವಾಯುನೆಲೆ ಮೇಲೆ ದಾಳಿ, ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಯಲ್ಲಿ ಕೂಡ ಮಸೂದ್ ಅಜರ್ ಭಾಗಿಯಾಗಿದ್ದ. ಇಂಥ ನಟೋರಿಯಸ್ ಮತ್ತು ಡೆಡ್ಲಿ ಇತಿಹಾಸ ಹೊಂದಿರುವ ಮೌಲಾನಾ ಮಸೂದ್ ಅಜರ್ಗೆ ಇದೇ ಮೊದಲ ಬಾರಿಗೆ ಬಹುದೊಡ್ಡ ಆಘಾತವನ್ನ ಭಾರತ ನೀಡಿದೆ. ಎಷ್ಟೋ ಕುಟುಂಬಗಳನ್ನ ಸರ್ವನಾಶ ಮಾಡಿದ್ದ ಅಜರ್ ಕುಟುಂಬವೇ ಈಗ ನಾಶವಾಗಿದೆ. ಇನ್ನು ಮತ್ತೊಬ್ಬ ಮೋಸ್ಟ್ ವಾಂಟೆಡ್ ಉಗ್ರ ಹಫೀಜ್ ಸಯೀದ್ಗೂ ಭಾರತೀಯ ಸೇನೆ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡಿದೆ. ಟ್ವೆಂಟಿ ಸಿಕ್ಸ್ ಲೆವೆನ್ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಈ ಹಫೀಜ್ ಸಯೀದ್. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಮುಖ್ಯಸ್ಥ ಇವನು. ಭಾರತದ ಬಹುತೇಕ ಉಗ್ರ ದಾಳಿಗಳ master mind. Ajmal Kasab, David Headley ಸೇರಿದಂತೆ ಹಲವು ಉಗ್ರರನ್ನ ತಯಾರಿಸಿದ ಕಿರಾತಕ. ಪಾಕಿಸ್ತಾನದ ಮುರಿಡ್ಕೆಯಲ್ಲಿ ಲಷ್ಕರ್ ಎ ತೊಯ್ಬಾ ಕಚೇರಿಯನ್ನ ಹೊಂದಿದ್ದಾನೆ. ಮರ್ಕಜ್ ತೊಯ್ಬಾ ಕಾಂಪ್ಲೆಕ್ಸ್ನಲ್ಲಿ ಕಚೇರಿ ಇತ್ತು. ಇದೇ ಕಚೇರಿ ಮೇಲೆ ಸೇನೆ ಅಟ್ಯಾಕ್ ಮಾಡಿದೆ. ಹಫೀಜ್ ಕಟ್ಕೊಂಡಿದ್ದ ಈ ಮರ್ಕಜ್ ಉಗ್ರ ಸಾಮ್ರಾಜ್ಯ ಅಂತಿಂಥದ್ದಲ್ಲ. ವಿಶ್ವದಲ್ಲಿ ದೊಡ್ಡ ಭಯೋತ್ಪಾದಕ ಸೌಲಭ್ಯ ಇಲ್ಲಿತ್ತು. ಇನ್ನೂರು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿರೋ ಕಾಂಪ್ಲೆಕ್ಸ್ನಲ್ಲೇ ತನ್ನ ಎಲ್ಲ ಉಗ್ರ ಚಟುವಟಿಕೆಗಳನ್ನ ಪ್ಲಾನಿಂಗ್ ಮಾಡ್ತಿದ್ದ. ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ಹಫೀಜ್ ಸಯೀದ್ ಇದನ್ನ ಸ್ಥಾಪಿಸಿದ. ಈಗ ಅದೇ ನೆಲೆಯೇ ನಾಮಾವಶೇಷವಾಗಿದೆ. ಇಷ್ಟೇ ಅಲ್ಲ, ಹಫೀಜ್ ಸಂಘಟನೆಯಲ್ಲಿದ್ದ ಪ್ರಮುಖ ಕಮಾಂಡರ್ಗಳೇ ಹತರಾಗಿದ್ದಾರೆ. ಆಪರೇಷನ್ ಸಿಂಧೂರ್ನಲ್ಲಿ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಕಮಾಂಡರ್ ಮುದಾಸಿರ್ ಮಕಾಡೆ ಮಲಗಿದ್ದಾನೆ. ಲಷ್ಕರ್ ಎ ತೊಯ್ಬಾದ ಮತ್ತೊಬ್ಬ ಕಮಾಂಡರ್ ಅಬ್ದುಲ್ ಮಲಿಕ್ ಅಡ್ರೆಸ್ ಇಲ್ಲದಂತೆ ಹೋಗಿದ್ದಾನೆ. ಬದ್ರುದ್ದೀನ್ ಅನ್ನೋ ಕುಖ್ಯಾತ ಪಾಕ್ ಉಗ್ರ ಮಣ್ಣಲ್ಲಿ ಮಣ್ಣಾಗಿದ್ದಾನೆ. ಹೀಗೆ ನಿಖರ ಟಾರ್ಗೆಟ್ಗಳ ಜೊತೆಗೆ ಎಂಬತ್ತಕ್ಕೂ ಹೆಚ್ಚು ಉಗ್ರರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಜಮ್ಮು ಕಾಶ್ಮೀರದಲ್ಲಿ ಆಕ್ಟಿವ್ ಆಗಿರುವ ಪ್ರತ್ಯೇಕತಾವಾದಿ ಉಗ್ರ ಸಂಘಟನೆ ಹಿಜ್ಬುಲ್ ಮುಜಾಹಿದೀನ್ ಉಗ್ರ ನೆಲೆಯನ್ನು ಧ್ವಂಸ ಮಾಡಿದೆ. ಈ ಮೂಲಕ ಪಾಕಿಸ್ತಾನ ಸರ್ಕಾರದ ಭದ್ರತೆಯಲ್ಲಿ, ಖಾಸಗಿ ಭದ್ರತೆಯಲ್ಲಿ ಕುಳಿತ ದೊಡ್ಡ ದೊಡ್ಡ ಉಗ್ರ ನಾಯಕರಿಗೆ ನಡುಕ ಹುಟ್ಟಿಸಿದೆ. ಅವರ ಸಂಘಟನೆಗಳ ಜಂಘಾಬಲವೇ ಉಡುಗಿ ಹೋಗುವಂತೆ ಮಾಡಿದೆ. Bureau report, T V nine.